Hi friends, good morning. ಇನ್ನೂ ಮಲಗಿದ್ದೀನಿ. ಮೀಶೋದಲ್ಲಿ ಒಂದು ಆರ್ಡ್ರ್ ಮಾಡಿದ್ದೆ, ಇದು ಎರಡು ಎರಡು ಆರ್ಡ್ರ್ ಮಾಡಿದ್ದೆ, ಬಟ್ ಇವಾಗ ಒಂದು ಬಂದಿದೆ. ಬಟ್ ನಾನು ಫೋನ್ ಮಾಡ್ತವ್ರೆ ಕನಸೇನು ಅಂದ್ಬಿಟ್ಟು ಸುಮ್ಮನೆ ಹಂಗಂಗೆ ಮಲಕತ್ತಾ ಇದ್ದೀನಿ. ನಿಮಗೂ ಈ ಥರ ಎಕ್ಸ್ಪೀರಿಯನ್ಸ್ ಏನಾದ್ರು ಆಗಿದೆಯಾ? ಆಗಿದ್ರೆ ಹೇಳಿ. ಇವಾಗ ಟೈಮು ಒಂದು ಏಯ್ಟ್ ಓ ಕ್ಲಾಕ್ ಏನೋ ಆಗಿದೆ. ಬೇಗ ಬಂದಿದ್ದಾರೆ. ನಾನು ಫೋನ್ ಮಾಡಿ ಬರ್ತಿದ್ರೆ ನಾನು ಹಂಗೆ ಕಟ್ ಮಾಡ್ತಿದ್ದೀನಿ, ಏ ಕನ್ಸಲ್ಲಿ ಕನ್ಸಲ್ಲಿ ಅಂತ. ಸರಿ, ಇನ್ನೂ ಮುಖನೂ ಸಹ ತೊಳೆದಿಲ್ಲ. ಓಕೆ, ಇದು ಬಂದಿದೆ, ಏನು ಅಂತ ತೋರಿಸ್ತೀನಿ ಬನ್ನಿ ನಿಮ್ಗೂ. ಅಲ್ಲೇ ಇರಪ್ಪ, ಅಲ್ಲೇ ಇರಪ್ಪ. ಅಂತ ನಾನು ಎರಡು ಮೂರು ಸಲ ಆರ್ಡ್ರ್ ಮಾಡಿ ಆರ್ಡ್ರ್ ಮಾಡಿ ಹಂಗಂಗೆ ಹೋಗಿತ್ತು. ಈ ಸಲ ಬಂದಿದೆ, ಏನು ಅಂತ ನೋಡಿಸ್ತೀನಿ ರೀ. ವಾವ್, ಟಂಟಣ ಬಾಕ್ಸ್ ಇಯರಿಂಗ್ಸ್ ಇಡೋಕ್ಕೆಲ್ಲ. ಈ ಕಡೆಯಿಂದ ಓಪನು. ಅಯ್ಯಪ್ಪ, ಓಹೋ, ಇದೆಲ್ಲ ಈ ಥರ ಕೊಟ್ಟಿದ್ದಾರೆ. ಅರವತ್ತು ಕಂಪಾರ್ಟ್ಮೆಂಟ್ ಇದೆ ಇಯರಿಂಗ್ಸ್ ಇಡೋಕ್ಕೆ. ಚೆನ್ನಾಗಿದೆ, ಮೀಶೋದಿಂದ ತಗೊಂಡಿದ್ದು. ಬ ಓಕೆ, ಈ ಥರದ್ದು ಇನ್ನೂ ಒಂದು ಎರಡು ಕಂಪಾರ್ಟ್ ಕಂಪಾರ್ಟ್ಮೆಂಟಿಂದ ಎರಡು ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ಕಳೆದವ್ರು ಏನಾದ್ರು ಹಾಕೋಬೋದು ಅಂತ. ಬಹುದಿನದ ಕನಸು ಈಡೇರ್ತು. ಎಷ್ಟು ದಿವಸದಿಂದ ಗೊತ್ತಾ, ಎರಡು ಮೂರು ಸಲ ಬುಕ್ ಮಾಡಿ ಬುಕ್ ಮಾಡಿ ಕ್ಯಾನ್ಸಲ್ ಆಗಿತ್ತು. ಅಂದರೆ ಏನೇ ಕ್ಯಾನ್ಸಲ್ ಆಗೋದು ಗೊತ್ತಿಲ್ಲ, ಬಟ್ ಬುಕ್ ಮಾಡಿ ಬುಕ್ ಮಾಡಿ ಹಂಗಂಗೆ ಹೋಗ್ತಿತ್ತು. ಬಟ್ ಇವಾಗ್ಲೂ ನಾನು ಟೂ ಡೇಸ್ ಬಿಟ್ಬಿಟ್ಟು ಊರಿಗೆ ಹೊರಡ್ತೀನಿ, ಏನಪ್ಪ ಈ ಸಲನೂ ಕ್ಯಾನ್ಸಲ್ ಆಗ್ಬಿಡುತ್ತಾ, ನಂಗೆ ಇಯರಿಂಗ್ಸ್ ಹಾಕೊಳಕ್ ಬೇಕು ಅನ್ಕೊಂಡಿದ್ದೆ. ಸುಮ್ಮನಿರು, ಡಿಸ್ಟರ್ಬ್ ಮಾಡ್ತಾ ನನ್ನ ಮಗಳು. ಬೆಳ ಬೆಳಗ್ಗೆ ಬರೋ ಎದ್ದಿದ್ದೀನಿ, ಏನು ಎಲ್ಲಿ ನೋಡಿ ಕಣ್ಣೇ ಬಿಡೋಕಾಯ್ತಿಲ್ಲ. ಇವಾಗ ಬಿಟ್ರು ಹೋಗಿ ಮಲ್ಕತ್ತೀನಿ. ಓಕೆ ಫ್ರೆಂಡ್ಸ್, ನೀವು ಏನಾದ್ರು ಬುಕ್ ಮಾಡಿ ಈ ಥರ ಬೆಳ ಬೆಳಗ್ಗೆನೆ ಬಂದರೆ ಏನು ಮಾಡ್ತೀರ ಅಂತ ಅವ್ರ ಮುಂದೆ ಸುಮ್ಮನೆ ಹಿಂಗೆ ಹಿಂಗೆ ಅನ್ಕೊಂಡು ಅನ್ಕೊಂಡು ಹೋಗ್ಬಿಟ್ಟು ಇಸ್ಕೊಬಿಟ್ಟು ಬಂದೆ. ಓಕೆ, ನಂಗೆ ತುಂಬ ಖುಷಿ ಆಯಿತು. ಈ ಥರ ತುಂಬ ದಿವಸದಿಂದ ಬುಕ್ ಮಾಡಿದ್ವಿ, ಬುಕ್ ಮಾಡಿ ತಗೋಬೇಕು ತಗೋಬೇಕು ಅಂತಿದ್ದೆ. ಇಯರಿಂಗ್ಸ್ ಇಡೋಕೊಂದು ಸಿಕ್ತಪ್ಪ.
ಬಹುದಿನದ ಕನಸು. ಓಕೆ ಫ್ರೆಂಡ್ಸ್, ನೋಡಿ ಫೇಸ್ ವಾಶ್ ಮಾಡ್ಕೊ ಬಂದಿದ್ದೀನಿ. ಇವಾಗ ನನ್ನ ಮಗಳು ಬಾಳೆಹಣ್ಣು ತಿಂದ್ಲು, ಸೊ ಹಂಗಾಗಿ ಬಾಳೆಹಣ್ಣು ಸಿಪ್ಪೆ ಇದೆ. ಈ ಬಾಳೆಹಣ್ಣು ಸಿಪ್ಪೆ ವೇಸ್ಟ್ ಮಾಡಬಾರ್ದು. ಇವಾಗ ಏನು ಮಾಡಿ ಗೊತ್ತಾ, ಹಿಂಗಿರುತ್ತಲ್ಲ ಸಿಪ್ಪೆ, ಈ ಥರ ಏನಿಲ್ಲ, ಹಿಂಗೆ ಫೇಸಿಗೆ ಅದು ಮಸಾಜ್ ಮಾಡ್ಕೊಳ್ಳಿ, ಫೇಸ್ ಶೈನಿ ಶೈನಿ ಆಗಿರುತ್ತೆ. ಯಾವಾಗಲೂ ಮಾಡ್ಕೋಬೇಕು ಅಂತ ಹಿಂಗೆ ಫ್ರೂಟ್ಸ್ ತಿಂದಾಗೆಲ್ಲ ಹಿಂಗೆ ಮಾಡ್ಕೊಂಡ್ರೆ ಮುಗೀತು. ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು. ಮುದ್ದು ಸೀರೆ ಯಾಕೆ ತಗೊಬಂದೆ ಕಬೋರ್ಡಿಂದ?
ಉಳಿತೇನೆ ಉಳಿತೇನೆ
ಹ್ಞೂ ಉಡ್ಕೊಳಕ್ಕ ಏನಕ್ಕೆ?
ಮೊಳಕೆ.
ಓ ಮೈ ಗಾಡ್. ಆಯಿತು ಕುತ್ಕ ನೋಡಿ. ಇವಾಗ ನೀನು ಸಣ್ಣ ಚೇರ್ ತರ ತಂದ್ಬಿಟ್ಟು ಕುತ್ಕ. ನೋಡಿ ಫ್ರೆಂಡ್ಸ್, ಈ ಥರ ಹಿಂಗೋ ಈಗ ಒಂದು ಒಂದು ನಿಮಿಷ ಅಷ್ಟೇ, ಈ ಥರ ಹಿಂಗೆ ಮಸಾಜ್ ಮಾಡ್ಕೊಳ್ಳಿ. ಫೇಸ್ ಹೆಲ್ದಿ, ಇದರಿಂದ ಸೈಡ್ ಎಫೆಕ್ಟು ಅದು ಇದು ಏನೂ ಆಗಲ್ಲ. ನೋಡಿ, ಅದೇನು ನೀವು ಫೇಸ್ ವಾಶ್ ಮಾಡೋರ್ಗು ಬಿಟ್ರು ಅದೇನು ಪ್ರಾಬ್ಲಮ್ ಏನಿಲ್ಲ. ನೋಡಿ ನೋಡಿ ಇವಾಗ ಮಸಾಜ್ ಮಾಡಿದ್ದೀನಿ, ಸಾಕಿಷ್ಟೇ. ನಾನು ಫ್ರೂಟ್ಸ್ ಯಾವಾಗಲಾದ್ರೂ ಬಾಳೆಹಣ್ಣು ತಿಂದಾಗ ಈ ಥರ ಹಿಂಗೆ ಮಾಡ್ಕೋತೀನಿ. ಓಕೆ ಫ್ರೆಂಡ್ಸ್, ಇವಾಗ ನಾನು ಇದು ಇವಾಗ ಒಂದು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ, ಇದು ಅವತ್ತು ಪ್ಯಾಂಟ್ ಬಂದಿತ್ತು. ಆ ಪ್ಯಾಂಟ್ ನಿಮಗೆ ತೋರಿಸ್ತೀನಿ ನೋಡಿ. ಈ ಥರ ಬ್ಲ್ಯಾಕ್ ಪ್ಯಾಂಟ್ ನೋಡಿ, ಚೆನ್ನಾಗಿದೆಯಾ? ಇದು ಈ ಥರ ಜೋಬೆಲ್ಲ ಸೈಡು ಪಾಕೆಟ್ ಬರುತ್ತಲ್ಲ ನೋಡಿ, ಈ ಥರ ಈ ಥರ ಪಾಕೆಟ್.
ಮಮ್ಮ ಬಾಟು ತನ್ನತ್ತೆ.
ಹ್ಞೂ ಪ್ಯಾಂಟು ಚೆನ್ನಾಯ್ತಾ? ನನ್ನ ಮಗಳಿಗೆ ಸೂಪರ್ ಅಂತೆ. ಯಾವ್ದಕ್ಕಾದ್ರು ಮ್ಯಾಚ್ ಆಗುತ್ತೆ. ನಾನು ಎಲ್ ಸೈಜ್ ತರಿಸಿದ್ದೀನಿ, ನಂಗೆ ಆಗುತ್ತೆ ಎಲ್ ಸೈಜು ಸಾಕು. ಬಟ್ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ. ಇದು ಕಾಟನ್ ಅಲ್ಲ, ಒಂಥರ ಸಿಂಥೆಟಿಕ್ಸ್ ಥರ ಬರುತ್ತಲ್ಲ, ಕಾಟನ್ನು ಸಿಂಥೆಟಿಕ್ಸು ಮಿಕ್ಸ್ ಆಗಿರೋ ಥರ ಬರುತ್ತಲ್ಲ, ಆ ಥರ ಪ್ಯಾಂಟು. ಮತ್ತು ಇಲ್ಲಿ ಕೆಳಗಡೆ ನೋಡಿ ಈ ಥರ ಎಲಾಸ್ಟಿಕ್ ಥರ ಹಿಂಗೆ ಕೊಟ್ಟವ್ರೆ. ಹಿಂಗೆ ಬೇಕು ಅಂದರೆ ಈ ಥರ ಎಲಾಸ್ಟಿಕ್ ಥರ ಮಾಡ್ಕೋಬೋದು, ಹಿಂಗೆ ಬೇಡ ಅಂದರೆ ಬೆಲ್ ಬಟಮ್ ಥರ ಹಿಂಗೆ ಮಾಡ್ಕೋಬೋದು. ಎರಡು ಸೈಡು ಹಿಂಗೆ ಮಾಡ್ಕೋಬೋದು, ಇಲ್ಲಾಂದರೆ ಬೆಲ್ ಬಟಮ್ ಥರ ಹಿಂಗೆ ಮಾಡ್ಕೋಬೋದು. ನೋಡಿ ಚೆನ್ನಾಗಿದೆ, ಇಷ್ಟ ಆಯಿತು ಪ್ಯಾಂಟು ನನಗೆ. ಓಕೆ ಫ್ರೆಂಡ್ಸ್, ಇವಾಗ ದೋಸೆ ಇಟ್ಕೊಂಡು ದೋಸೆ ತಿನ್ನೋಣ ಬನ್ನಿ. ಇವಾಗ ಇನ್ನೊಂದು ಪ್ರಾಡಕ್ಟ್ ಬಂತು, ಇಲ್ಲಿ ನೋಡಿ. ಎಡನ್ಶ್ ಇದು ಡ್ಯಾಂಡ್ರಫ್ ಇರುತ್ತಲ್ಲ ಅದು ಕಾಣಿಸ್ತಿದ್ಯಾ? ಅದು ಇದು ಡ್ಯಾಂಡ್ರಫ್ ಹೋಗುತ್ತೆ ಅಂತ ಹೇಳ್ತಿದ್ದಾರೆ, ಬೇರ್ದು ಕ ಬ್ರ್ಯಾಂಡೆಡ್ದು.
ಆ್ಯಂಟಿ ಡ್ಯಾಂಡ್ರಫ್ ಶಾಂಪು ಅಂತೆ ನೋಡಿ, ಆ್ಯಂಟಿ ಡ್ಯಾಂಡ್ರಫ್ ಶಾಂಪು ಅಂತ ಹಾಕಿದ್ದಾರೆ. ಬಟ್ ಸ್ವಲ್ಪ ಕಾಸ್ಟ್ಲಿ ಇದೆ. ಬರೀ ನೂರು ಎಮ್ ಎಲ್ಗೆ, ಬರೀ ನೋಡಿ ಮುನ್ನೂರು ನೂರು ಎಮ್ ಎಲ್ಗೆ ಎಷ್ಟು ಕೊಟ್ಟೆ ಗೊತ್ತಾ ಇವಾಗ ನಾನು? ಮುನ್ನೂರು ಚಿಲ್ಲರೆ ಏನೋ, ಮುನ್ನೂರ ನಲ್ವತ್ತೊಂಬತ್ತು ರೂಪಾಯಿ ಕೊಟ್ಟೆ ಬರೀ ನೂರು ಎಮ್ ಎಲ್ಗೆ. ಬಟ್ ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದು, ನನಗಲ್ಲ ನಮ್ಮನೆಯವ್ರಿಗೆ. ಲೈಟಾಗಿ ಡ್ಯಾಂಡ್ರಫ್ ಇದೆ ಅಂದ್ಬಿಟ್ಟು ಸರ್ಚ್ ಮಾಡಿ ನೋಡಿ ತಗೊಂಡಿದ್ದಾರೆ. ಬಟ್ ಇದು ರಿಸಲ್ಟ್ ಹೇಗೆ ಅಂತ ಹೇಳ್ತೀನಿ.
ಅಮ್ಮ ಅಮ್ಮ
ಇದೇನು ಪ್ರಮೋಷನ್ ಅಲ್ಲ, ನಾವು ತೊಗೊಂಡು ಯೂಸ್ ಮಾಡ್ತಿರೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇದೊಂದು.
ಅಮ್ಮ ಅಮ್ಮ
ಏನಪ್ಪ ಕಾಳು ಕಾಳು ಬೇಕಾ? ನೋಡಿ ಫ್ರೆಂಡ್ಸ್, ತಿಂಡಿ ರೆಡಿ ಇದೆ. ದೋಸೆ, ತರಕಾರಿ ಪಲ್ಯ.
ಅಮ್ಮ ತಾಳು
ಕಾಳು ಬೇಕಾ? ಓಕೆ ಫ್ರೆಂಡ್ಸ್, ದೋಸೆ ತಿನ್ನೋಣ. ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನಿಮಗೆ ಕಮೆಂಟ್ ಮಾಡಿ ನಾನು ಯಾವ ಥರ ವ್ಲಾಗ್ ಮಾಡಬೇಕು, ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ ನೀವು ಕಮೆಂಟ್ ಮಾಡಿ.
ತಾಳು ಪಾಟು ತಾಳು ಪಾಟು ತಾಳು ಪಾಟು ತಾಳು ಪಾಟು
ಚಾಲೆಂಜಿಂಗ್ ವೀಡಿಯೋನು ಮಾಡ್ತೀನಿ. ನೀವು ಯಾವ್ದಾದ್ರು ಚಾಲೆಂಜಿಂಗ್ ಕೊಡೋದಾದ್ರೆ ಕಮೆಂಟ್ ಮಾಡಿ ಹೇಳಿ, ಆ ವಿಡಿಯೋನ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಈ ಫ್ರೆಂಡ್ಸ್, ನನ್ನ ಮಗಳು ತುಂಬ ಡಿಸ್ಟರ್ಬೆನ್ಸ್ ಮಾಡ್ತಿದ್ದಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ತಾಳು.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಆಮೇಲೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆ, ನೆಕ್ಸ್ಟ್ ವೀಡಿಯೋ ಸಿಗೋಣ ಫ್ರೆಂಡ್ಸ್. ಯಾವ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ, ಆ ಥರ ವೀಡಿಯೋ ಮಾಡ್ತೀನಿ. Okay, bye.